ಎಲ್ಲರಿಗೂ ನಮಸ್ಕಾರ. ನಾನು ಗಂಗಾ ಎನ್ ಭಟ್, ಅಂಕೋಲಾ ತಾಲೂಕು ಕೊಡ್ಲಗದ್ದೆ ಗ್ರಾಮದಿಂದ. ನಾನು ಇವತ್ತು ಆಯ್ಕೆ ಮಾಡಿಕೊಂಡ ರೆಸಿಪಿ ಹತ್ತಿ ರಸ. ಹತ್ತಿ ರಸಕ್ಕೆ ಬೇಕಾಗುವ ಸಾಮಗ್ರಿ: ಒಂದು ಕಪ್ಪು ಬೆಲ್ಲ, ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಪುಡಿ ಮಾಡಿಕೊಂಡ ಅಕ್ಕಿ ಹಿಟ್ಟು, ಕಾಯಿ ತುರಿ ಸ್ವಲ್ಪ, ಬಿಳಿ ಎಳ್ಳು, ಇನ್ನು ಎರಡು ಏಲಕ್ಕಿ ರುಚಿಗೆ, ಇನ್ನು ಒಂದು ಕಪ್ಪು ಕಾಯಿ ನೀರನ್ನೇ ತಗೊಂಡಿದ್ದೇನೆ. ಹಾಲಾದರೂ ಹಾಕ್ಬೋದು, ನಾನು ಕಾಯಿ ನೀರು ತಗೊಂಡಿದ್ದೇನೆ. ಈಗ ಉರಿ ಹಚ್ಕೊಳ್ಳುವ. ಮೊದಲಿಗೆ ಬೆಲ್ಲವನ್ನು ಹಾಕ್ಕೊಳ್ತಿದ್ದೇನೆ. ಬೆಲ್ಲ ಸ್ವಲ್ಪ ದಪ್ಪಾಗಿದೆ. ಕಾಯಿ ನೀರು ಸ್ವಲ್ಪ ಇಟ್ಕೊಂಡಿದ್ದೆ, ಆದರೂ ಹಾಕ್ತೆ. ಇವತ್ತು ಸಂಕಷ್ಟ ಹತ್ತಿ ರಸದ ನೆನಪಾತು, ಹಾಗಾಗಿ ನಾನಿವತ್ತು ಆಯ್ಕೆ ಮಾಡ್ಕೊಂಡದ್ದು ಹತ್ತಿ ರಸ. ಈಗ ಕಾಯಿ ಸುಳಿ ಹಾಕ್ಕೊಳ್ಳುವ. ಚೌತಿ ಹಬ್ಬಕ್ಕೆ ಎಲ್ಲರೂ ಹತ್ತಿ ರಸ ಮಾಡ್ತಾವಲ್ದ. ನಾನು ಈ ಎಳ್ಳನ್ನು ಮತ್ತು ಏಲಕ್ಕಿ ಬೀಜ ಇದನ್ನು ಹಾಕಿ ಕುದಿಸ್ಕತೆ. ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೆ ಈಗ ಬೆಲ್ಲ ಕುದಿ ಬಂದಲ್ಲಿ. ಹಾಗಾಗಿ ಈಗ ಅಕ್ಕಿ ಹಿಟ್ಟು ಹಾಕಿ ಕಾಸುವ. ಸ್ವಲ್ಪ ನೀರು ಹಾಕೋದು ಎಂತಕ್ಕೆ ಕೇಳಿದ್ರೆ ಅದು ಬೇಯವನಿ ಸ್ವಲ್ಪ. ಹೀಗೆ ಆಗ ಬೈಂದೀಗ ಇನ್ನು ಸ್ವಲ್ಪ ಹೊತ್ತಿಗೆ ರೆಡಿ ಆಗ್ತದೆ. ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಳುವ ಬಿಸಿದೆ. ನಾ ಇಳಿಸ್ಕೊತಾ ಇದ್ದೆ. ಎಣ್ಣೆಗೆ ಉರಿ ಹಚ್ಕೊಂಡಿದ್ದೇನೆ. ಇದು ತಣ್ಣಗಾಯ್ದೀಗ ಇದರ ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು ಮಾಡ್ಕೊಳ್ಳುವ. ಕೈಗೆ ಎಣ್ಣೆ ಸವರಿ ಈ ಥರ ಉಂಡೆ ಮಾಡ್ಕೊಳ್ಬೇಕು. ಈ ಥರ ಮಾಡಿ ಗಣೇಶನ ಸ್ತುತಿಯೊಂದಿಗೆ ಇದನ್ನು ಕರೀಲಿಕ್ಕೆ ಬಿಡ್ತಾ ಇದ್ದೇನೆ. ಕರುಣಿಸೋ ಕರಿವದನ ನಿನ್ನಯ ಸಿರಿ ಚರಣಕ್ಕೆ ವಂದಿಪೇನ. ಕರುಣಿಸೋ ಕರಿವದನ ತಗಲೆಯರಿಗೆ ಹೂವ ಅರಿಶಿನ ಕುಂಕುಮ ಧರಿಸುವ ಸೌಭಾಗ್ಯ ಕರುಣಿಸೋ ಕರಿವದನ. ಮಣಿ ಮುಕುಟವ ಧರಿಸಿ ಚಂದಗುಳಿಯೋಳು ಸಂತೋಷದಿ ನೆಲೆಸಿ ಅನುದಿನ ನಿನ್ನನ್ನು ನೆನೆವ ಮಾಧವರಿಗೆ ಅನುಮಾನವಿಲ್ಲದೆ ನಿನ್ನದಿ ಬಂದೊದಗೈ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಜ್ಜಾಯ. ಎಣ್ಣೆಯಲ್ಲಿ ಬಿಟ್ಟರು ಕೂಡಲೇ ಒಡೆದು ಹೋಗುವ ಸಾಧ್ಯತೆ ಜಾಸ್ತಿ. ಹತ್ತಿರಸ ತುಪ್ಪದೊಂದಿಗೆ ಸವಿಯಲು ಸಿದ್ಧ. ಸಪ್ತಸ್ವರ ಸೇವಾ ಸಂಸ್ಥೆಗೆ ಧನ್ಯವಾದಗಳು.